ನಮಸ್ಕಾರ ಎಲ್ರಿಗೂ. ಎಷ್ಟು ಸೆಕೆ ಅಲ್ವಾ, ಏನು ಹಸಿವು ಆಗೋದಿಲ್ಲ, ನೀರು ಕುಡಿದು ಕುಡಿದು ಹೊಟ್ಟೆ ತುಂಬಿರ್ತದೆ. ಅದಕ್ಕೆ ಒಂದು ಹೊಟ್ಟೆನೂ ಫುಲ್ ಆಗಬೇಕು, ಬಾಯಾರಿಕೆನೂ ಆಗಬಾರ್ದು, ಆರೋಗ್ಯಕ್ಕೂ ಒಳ್ಳೆದಿರಬೇಕು ಅಂತ ಒಂದು ಒಂದು ತಿಂಡಿ ಮಾಡುವ. ತಿಂಡಿ ಅಂದರೆ ಒಂದು ರಸಾಯನ ಅಂತ ಹೇಳ್ತೇವೆ ಇದಕ್ಕೆ, muskmelon ರಸಾಯನ. muskmelon ಅಂದರೆ ಇಬ್ಬುಳ ಕನ್ನಡದಲ್ಲಿ. ಓಕೆ, ಇದಕ್ಕೆ ನಾನು ಏನೇನು ಐಟಮ್ ತೊಗೊಂಡಿದ್ದೇನೆ ನೋಡಿ. ಒಂದು ಇಬ್ಬುಳ, ಒಂದು ಮೂರು ಬಾಳೆಹಣ್ಣು, ಅವಲಕ್ಕಿ, ಸಿಹಿಗೆ ಸಕ್ಕರೆ, ಆಮೇಲೆ ಫ್ಲೇವರ್ಗೆ ಏಲಕ್ಕಿ, ಆಮೇಲೆ ಹಾಲು. ಈ ಹಾಲಿನ ಬದಲಿಗೆ ತೆಂಗಿನ ಹಾಲು ತಗೊಳ್ಬೋದು. ಓಕೆನಾ? ನೋಡಿ, ಇದನ್ನೆಲ್ಲ ಕಟ್ ಮಾಡಿಟ್ಕೊಂಡಿದ್ದೇನೆ. ಇವಾಗ ನಾವಿದನ್ನು ಮಿಕ್ಸ್ ಮಾಡುವ. ಓಕೆ, ಮೊದಲಿಗೆ ಈ ಏಲಕ್ಕಿನ ಸ್ವಲ್ಪ ಹುಡಿ ಮಾಡಿಕೊಳ್ಳುವ. ಒಂದು ಅರಿಯೋ ಕಲ್ಲು ತೊಗೊಂಡಿದ್ದೇನೆ, ಇದ್ರ ಮೇಲೆ ಏಲಕ್ಕಿ ಹಾಕಿ ಸಕ್ಕರೆ ಹಾಕಿ ಈ ಥರ ಒರೆಸ್ಕೊಳ್ತಾ ಇದ್ದೀನಿ ನೋಡಿ, ಗುದ್ತಾ ಇದ್ದೀನಿ ಇದನ್ನು. ಹೀಗೆ ಮಾಡಿದರೆ ಏಲಕ್ಕಿ ಬೇಗ ನುಣ್ಣಗೆ ಆಗ್ತದೆ, ಹುಡಿ ಮಾಡಲಿಕ್ಕೆ ಈಸಿ ಆಗ್ತದೆ. ಓಕೆ ನೋಡಿ, ಇದಾಯಿತು. ಓಕೆ, ಆಮೇಲೆ ಎಲ್ಲ ಕಟ್ ಮಾಡಿಟ್ಕೊಂಡು ಹಣ್ಣುಗಳನ್ನು ಮಿಕ್ಸ್ ಮಾಡಿ ನೋಡಿ, ಈ ಥರ ಬೌಲಿಗೆ ಹಾಕ್ಕೊಂಡಿದ್ದೇನೆ. ಅವಲಕ್ಕಿ ಹಾಕ್ಕೊಂಡಿದ್ದೇನೆ, ಆಮೇಲೆ ಇದು ಏಲಕ್ಕಿ ಹುಡಿ, ಆಮೇಲೆ ಸಕ್ಕರೆ. ರುಚಿ ನಿಮಗೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಹಾಕ್ಕೊಳ್ಳಿ. ಓಕೆ, ಆಮೇಲೆ ಸ್ವಲ್ಪ ತಂಪಿರಲಿ ಅಂತ ಐಸ್ ಹಾಕಿದ್ದೀನಿ. ಆಮೇಲೆ ಇದು ಹಾಲು, ಇದನ್ನು ಮಿಕ್ಸ್ ಮಾಡಿ ಇದನ್ನೊಂದು ಟೆನ್ ಮಿನಿಟ್ಸ್ ಇಟ್ಕೊಳ್ಳುವ. ಈಗಲೇ ತಿನ್ನೋದು ಬೇಡ ಇದು, ಯಾಕಂದರೆ ಅವಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಾದ್ರೆ ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬಿಡಬೇಕು. ಓಕೆ, ಇವಾಗ ಟೆನ್ ಮಿನಿಟ್ಸ್ ಆಯಿತು ನೋಡಿ, ಎಷ್ಟು ಚೆಂದ ಆಗಿದೆ ಅಲ್ಲ, ಅವಲಕ್ಕಿ ಎಲ್ಲ ಸ್ಮೂತ್ ಆಗಿದೆ ಇದರಲ್ಲಿ. ಓಕೆ, ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ತಿನ್ನಬೇಕಲ್ಲ ನಾವು, ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ. ಬೌಲಿಗೆ ಹಾಕ್ಕೊಂಡು ಆ ಬೌಲನ್ನು ಕೈಲಿ ಹಿಡ್ಕೊಂಡು ಇದಕ್ಕೊಂದು ಸ್ಪೂನ್ ಹಾಕುವ. ಓಕೆ, ಈ ಥರ ಬೌಲನ್ನು ಕೈಲಿ ಹಿಡ್ಕೊಂಡು ಒಂದು ಸ್ಪೂನನ್ನು ತಗೊಂಡು ಹೀಗೆ ಆಮ್ ಮಾಡಿ, ಆಹಾ ಏನು ತಂಪಾಗಿದೆ, ಸೂಪರ್. ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆನಾ? Thanks for watching. Bye.